ನಿನ್ನೆ ಒಂದು ಆದೇಶ ಆಗಿದೆ. ಏನು ಒಂದು ನಾಲ್ಕು ಎರಡು ಸಾವಿರ ಆರಕ್ಕಿಂತ ಮುಂಚೆ ಏನು ಸರ್ಕಾರಿ ನೋಟಿಫಿಕೇಷನ್ಗಳಾಗಿದ್ವು, ಅಧಿಸೂಚನೆಗಳಾಗಿ ಆ ಒಳಪಟ್ಟಿರ್ತಕ್ಕಂಥವ್ರು, ಅದಕ್ಕೆ ಒಳಪಟ್ಟಿರುವಂಥವರಿಗೆ ಹಳೆ ಏನು ನೂತನ ಪಿಂಚಣಿ ಇತ್ತೋ ಅದನ್ನು ಹಳೆ ಪಿಂಚಣಿಯಾಗಿ ಪರಿವರ್ತನೆ ಮಾಡೋದು ಅಂತ ಈ ಆದೇಶ ಆಗಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರದ ಮೂರು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರ ಒಂದು ಸುತ್ತೋಲೆ ಹಿನ್ನೆಲೆಯಲ್ಲಿ. ಆ ಸುತ್ತೋಲೆ ಆಗಿರುವಂಥದ್ದು ಡೆಲ್ಲಿ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ನ ಆದೇಶದ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ಆ ಸುತ್ತೋಲೆಯನ್ನು ಹೊರಡಿಸಿತ್ತು. ಅದರಂತೆ ಆ ಒಂದು ಸುಮಾರು ನಮ್ಮ ರಾಜ್ಯದಲ್ಲಿ ಒಂದು ನಾಲ್ಕು ಎರಡು ಸಾವಿರ ಆರಕ್ಕಿಂತ ಹಿಂದೆ ನೋಟಿಫಿಕೇಶನ್ ಆಗಿರುವಂಥವ್ರು, ಅಂದರೆ ಅಧಿಸೂಚನೆ ಹೊರಡಿಸಿರ್ತಕ್ಕಂಥ ಸುಮಾರು ಹನ್ನೊಂದು ಸಾವಿರ ಎನ್ ಪಿ ಎಸ್ ನೌಕರರನ್ನ ಒ ಪಿ ಎಸ್ ಆಗಿ ಪರಿವರ್ತನೆ ಮಾಡುವ ನಿಟ್ಟಿನಲ್ಲಿ ನಿನ್ನೆ ಒಂದು ಆದೇಶ ಆಗಿದೆ. ಈ ಆದೇಶ ಮಾಡಿರೋದಕ್ಕಾಗಿ ಸರ್ಕಾರಕ್ಕೆ ನಾವು ಸಂಘದಿಂದ ಅಭಿನಂದನೆಯನ್ನು ಸಲ್ಲಿಸ್ತೇವೆ. ಆದರೆ ನಮ್ಮ ಗುರಿ ಇರ್ತಕ್ಕಂಥದ್ದು ಒಟ್ಟು ಎನ್ ಪಿ ಎಸ್ ಅನ್ನು ರದ್ದುಗೊಳಿಸುವಂಥದ್ದೇ ಹೊರತು ಯಾವುದೇ ಸಣ್ಣ ಸಣ್ಣ ಪುಟ್ಟ ಬದಲಾವಣೆಗಳಿಗೆ ನಾವು ಈ ಏನು ರಾಜ್ಯ ಸಂಘ ಆ ಗುರಿಯನ್ನು ಇಟ್ಕೊಂಡು ನಾವು ಹೋರಾಟವನ್ನು ಮಾಡಿಲ್ಲ. ಅದ್ರ ಜೊತೆಗೆ ಮಾನ್ಯ ಮುಖ್ಯಮಂತ್ರಿಯವರ ಒಂದು ಟ್ವೀಟ್ ನಿನ್ನೆ ಬಂದಿದೆ, ಅದು ನೌಕರರಲ್ಲಿ ಭಾಳಷ್ಟು ಗೊಂದಲವನ್ನು ಉಂಟು ಮಾಡಿದೆ. ಏನದು ಅಂತಂದರೆ, ಏನು ಫ್ರೀಡಮ್ ಪಾರ್ಕಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಡಿಸೆಂಬರಲ್ಲಿ ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಇಂದಿನ ಮುಖ್ಯಮಂತ್ರಿಯವರು ಮತ್ತು ಇಂದಿನ ಉಪಮುಖ್ಯಮಂತ್ರಿಯವರು ಹಾಗೆ ಮಾನ್ಯ ಗೃಹ ಮಂತ್ರಿಯವರು ಆ ಒಂದು ವೇದಿಕೆಗೆ ಬಂದು ನಮ್ಮ ಸರ್ಕಾರ ಮುಂದೆ ಬಂದ ಬಂದ ತಕ್ಷಣವೇ ನಾವು ರಾಜ್ಯದಲ್ಲಿ ಸಂಪೂರ್ಣ ಎನ್ ಪಿ ಎಸ್ ಅನ್ನು ರದ್ದುಗೊಳಿಸ್ತೇವೆ ಅಂತಕ್ಕಂಥ ಭರವಸೆಯನ್ನು ಅವರು ಕೊಟ್ಟಿದ್ದರು. ಆದರೆ ನಿನ್ನೆ ಆ ಟ್ವಿಟ್ಟಲ್ಲಿ ಬರೀ ಹನ್ನೊಂದು ಸಾವಿರ ನೌಕರರಿಗೆ ಏನು ಎನ್ ಪಿ ಎಸ್ ಅನ್ನು ತೆಗೆದು ಒ ಪಿ ಎಸ್ ಅನ್ನು ತಂದು ಕೊಟ್ಟಿರೋದ್ರ ಬಗ್ಗೆ ಪ್ರಸ್ತಾಪ ಆಗಿದೆ. ಆ ಬಗ್ಗೆ ತಕ್ಷಣ ರಾಜ್ಯ ಸಂಘದ ಅಧ್ಯಕ್ಷನಾಗಿ ನಾನು ಇವತ್ತು ಬೆಳಗ್ಗೆ ಮೈಸೂರಿಗೆ ಪ್ರಯಾಣ ಮಾಡಿ, ಮಾನ್ಯ ಮುಖ್ಯಮಂತ್ರಿಯವರು ಮೈಸೂರಲ್ಲಿದ್ದರು, ಮೈಸೂರಲ್ಲಿ ಅವ್ರನ್ನ ಖುದ್ದು ಕಂಡು ಈ ಬಗ್ಗೆ ಅವರಿಗೆ ನಾನು ಮನವರಿಕೆ ಮಾಡಿಕೊಟ್ಟಿದ್ದೇನೆ. ಮನವರಿಕೆ ಮಾಡಿದ ತಕ್ಷಣ ಅವ್ರು ಹೇಳಿರುವಂಥ ಮಾತು ಇಷ್ಟೇ, ಇದು ಏನು ನಿನ್ನೆ ಹೊರಡಿಸಿರುವಂಥ ಇಪ್ಪತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಹೊರಡಿಸಿರುವಂಥ ಆದೇಶ ಏನಿದೆ, ಇದು ಕೇಂದ್ರ ಸರ್ಕಾರ ಮತ್ತು ಮಾನ್ಯ ನ್ಯಾಯಾಲಯದ ಆದೇಶದ ಹಿನ್ನೆಲೆಯಲ್ಲಿ ಹೊರಡಿಸಿರುವಂಥ ಆದೇಶ. ನಾ ಆದ್ದರಿಂದ ಇದಕ್ಕೆ ನೀವು ತಲೆ ಕೆಡಿಸ್ಕೊಳ್ಳುವಂಥ ಅಗತ್ಯ ಇಲ್ಲ. ನಾವು ಏನು ಭರವಸೆ ಕೊಟ್ಟಿದ್ದು, ನಾವು ಉಪಮುಖ್ಯಮಂತ್ರಿಯವರು ಹಾಗೇನೆ ಗೃಹ ಮಂತ್ರಿಯವರು ನಾವು ಏನು ಭರವಸೆಯನ್ನು ಕೊಟ್ಟಿದ್ದು, ಹಾಗೆಯೇ ಆರು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಏನು ಮೀಟಿಂಗ್ ಆಗಿತ್ತು ನಮ್ಮ ನೇತೃತ್ವದಲ್ಲಿ, ಆ ಮೀಟಿಂಗ್ನಲ್ಲಿ ಮಾನ್ಯ ಮುಖ್ಯಮಂತ್ರಿಯವರು ಹೇಳಿರ್ತಕ್ಕಂಥದ್ದು ಸಂಪೂರ್ಣ ಎನ್ ಪಿ ಎಸ್ ಅನ್ನು ಒಂದು ನಾಲ್ಕು ಎರಡು ಸಾವಿರ ಆರಕ್ಕೆ ಆರರ ನಂತರ ಜಾರಿಗೆ ಬಂದಿರತಕ್ಕಂಥ ಈ ಎನ್ ಪಿ ಎಸ್ ಯೋಜನೆಯನ್ನು ಸಂಪೂರ್ಣ ರದ್ದುಗೊಳಿಸುವ ವಿಷಯದಲ್ಲಿ ಮುಂದಿನ ಕ್ಯಾಬಿನೆಟ್ನಲ್ಲಿ ನಾವು ಈ ವಿಷಯವನ್ನು ಇಟ್ಟು ಕ್ಯಾಬಿನೆಟ್ ಸಹೋದ್ಯೋಗಿಗಳೊಂದಿಗೆ ಚರ್ಚೆ ಮಾಡಿ ನಿರ್ಧಾರ ಮಾಡ್ತೇವೆ ಮತ್ತು ಸಮಾವೇಶ ಮಾಡೋದಕ್ಕೆ ಆವತ್ತು ನಾವು ನಿರ್ಧಾರ ಮಾಡಿ ನಿಮಗೆ ಡೇಟನ್ನು ಕೊಡ್ತೇವೆ ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಬದ್ಧ ಇದ್ದೇನೆ. ಹಾಗಾಗಿ ಯಾರೂ ಗೊಂದಲ ಆಗುವಂಥ ಅವಶ್ಯಕತೆ ಇಲ್ಲ ಅನ್ನುವಂಥದ್ದನ್ನು ಮಾನ್ಯ ಮುಖ್ಯಮಂತ್ರಿಯವರು ನನಗೆ ಖುದ್ದು ಇವತ್ತು ಒಂದು ಒಂಬತ್ತು ನಲವತ್ತು ಒಂಬತ್ತು ಐವತ್ತಕ್ಕೆ ನಾವು ಅವ್ರನ್ನ ಭೇಟಿಯಾದಂಥ ಸಂದರ್ಭದಲ್ಲಿ ಅವರು ಅದನ್ನು ಹೇಳಿದ್ದಾರೆ. ಆ ವಿಷಯವನ್ನು ಸಮಸ್ತ ಸರ್ಕಾರಿ ನೌಕರರಿಗೆ ಮತ್ತು ಸಮಸ್ತ ಎನ್ ಪಿ ಎಸ್ ನೌಕರರಿಗೆ, ಸಮಸ್ತ ಎಲ್ಲ ನಿಗಮ ಮಂಡಳಿ ಅನುದಾನಿತ ಸಂಸ್ಥೆಯ ನೌಕರರಿಗೆ ಈ ವಿಷಯವನ್ನು ಮುಟ್ಟಿಸಬೇಕಾದಂಥ ಅನಿವಾರ್ಯತೆ ಇದ್ದದ್ರಿಂದ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಯವರು ತಾವು ಏನು ಮಾತನ್ನು ಕೊಟ್ಟಿದ್ರು ಅಥವಾ ಕ ಏನು ಸರ್ಕಾರ ಏನು ನಮಗೆ ಭರವಸೆಯನ್ನು ಕೊಟ್ಟಿತ್ತೋ ಆ ಭರವಸೆಗೆ ಸರ್ಕಾರ ಬದ್ಧ ಇದೆ. ಆ ನಿಟ್ಟಿನಲ್ಲಿ ರಾಜ್ಯ ಸಂಘ ಸರ್ವ ಪ್ರಯತ್ನ ಮಾಡ್ತಾ ಇದೆ. ಮತ್ತು ಏನು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಒಂದು ಆದೇಶ ಆಯ್ತು. ಮಾನ್ಯ ಮುಖ್ಯಮಂತ್ರಿಯವರು ನಿನ್ನೆ ಆಗಿರುವ ಆದೇಶ ಮತ್ತು ನಿನ್ನೆ ಏನವರು ಹೊರಡಿಸಿದ್ದಾರೆ, ಒಂದು ಟ್ವೀಟ್ ಮಾಡಿದ್ದಾರೆ. ಆ ಟ್ವೀಟಿಗೆ ಇವತ್ತು ಮಾನ್ಯ ಮುಖ್ಯಮಂತ್ರಿಯವರ ರಾಜ್ಯಾಧ್ಯಕ್ಷನಾಗಿ ನಾನು ಮೈಸೂರಿನಲ್ಲಿ ಭೇಟಿಯಾಗಿ ಅವರಿಗೆ ಈ ವಿಷಯವನ್ನು ಮುಟ್ಟಿಸಿದ್ದೇನೆ. ಅವರು ಅದನ್ನು ಕ್ಲಿಯರ್ ಆಗಿ ಸ್ಪಷ್ಟಪಡಿಸಿದ್ದಾರೆ. ಏನು ಅಂದರೆ, ಆ ಒಂದು ನಾಲ್ಕು ಎರಡು ಸಾವಿರ ಆರರಿಂದ ಹಿಂದೆ ನೋಟಿಫಿಕೇಶನ್ ಆಗಿರುವಂಥ ಅವರನ್ನು ಆ ಒಂದು ಹನ್ನೊಂದು ಸಾವಿರ ಜನರನ್ನು ಒ ಪಿ ಎಸ್ ಸಿಗೆ ತರ್ತಕ್ಕಂಥದ್ದು ನ್ಯಾಯಾಲಯ ಮತ್ತು ಕೇಂದ್ರ ಸರ್ಕಾರ ಹೊರಡಿಸಿರ್ತಕ್ಕಂಥ ನೋಟಿಫಿಕೇಶನ್ ಅಡಿ ಆಗಿರ್ತಕ್ಕಂಥದ್ದೇ ಹೊರತು ಅದರ ಸಾಮಾನ್ಯ ಒಂದು ಬೆಳವಣಿಗೆ. ಆದರೆ ನಾವು ಏನು ಎನ್ ಪಿ ಎಸ್ ನೌಕರರಿಗೆ ಮತ್ತು ಎನ್ ಪಿ ಎಸ್ ನೌಕರ ಸಂಘಕ್ಕೆ ಏನು ನಾವು ಒಂದು ಭರವಸೆಯನ್ನು ಕೊಟ್ಟಿದ್ದು, ಅದರಂತೆ ಮುಂದಿನ ಕ್ಯಾಬಿನೆಟ್ಟಲ್ಲಿ ನಾವು ಕ್ಯಾಬಿನೆಟ್ ಸಚಿವರೊಂದಿಗೆ ಚರ್ಚೆ ಮಾಡಿ ಸಂಪೂರ್ಣ ಎನ್ ಪಿ ಎಸ್ ಅನ್ನು ರದ್ದುಗೊಳಿಸುವ ನಿಟ್ಟಿನಲ್ಲಿ ಆ ಒಂದು ವಿಚಾರಕ್ಕೆ ನಾವು ಬದ್ಧರಾಗಿದ್ದೇವೆ. ಆ ನಿಟ್ಟಿನಲ್ಲಿ ನಾವು ಕಾರ್ಯಪ್ರವೃತ್ತರಾಗಿದ್ದೇವೆ ಅನ್ನುವಂಥ ವಿಚಾರವನ್ನು ಮಾನ್ಯ ಮುಖ್ಯಮಂತ್ರಿಯವರು ನನಗೆ ಖುದ್ದು ಹೇಳಿದ್ದಾರೆ. ಆ ವಿಚಾರವನ್ನು ಸಂಪೂರ್ಣ ಸರ್ಕಾರಿ ನೌಕರರಿಗೆ, ಎನ್ ಪಿ ಎಸ್ ನೌಕರರಿಗೆ ಈ ಮಾಧ್ಯಮಗಳ ಮೂಲಕ ತಿಳಿಸೋದಕ್ಕೆ ಇಷ್ಟಪಡ್ತೇನೆ.